ಹೆಣ್ಮಕ್ಳು ಸ್ಟ್ರಾಂಗು ಅನ್ನೋದಕ್ಕೆ ಸರ್, ನಿನ್ನೆ ನಾವೆಲ್ಲ ಹೋಗಿ ವ್ರತ ಪೂಜೆ ಎಲ್ಲ ಮಾಡಿ, ಉಪವಾಸ ಇದ್ದು ಬೆಳಗ್ಗೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ವ್ರತ ಮಾಡಿ ಪೂಜೆ ಮಾಡಿ RCB ಗೆದ್ದೇ ಗೆಲ್ಲುತ್ತೆ ಅಂತ ಪೂಜೆ ಮಾಡಿಸ್ಕೊಂಡ್ ಬಂದಿದ್ವಿ. 11 ಜನದ ಹೆಸರಲ್ಲೂ ಪೂಜೆ ಮಾಡಿಸ್ಕೊಂಡ್ ಬಂದಿದ್ವಿ. ಅದೇ ಥರ ಒಂದು ಗಂಡನ ಹಿಂದೆ ಒಂದು ಹೆಣ್ಣಿರ್ತಾಳೆ ಅಂತಾರಲ್ಲ, ಅದೇ ಥರ ನೀವು ಹೇಳ್ದಂಗೆ ಕರೆಕ್ಟು. ಇದು ಹೆಣ್ಮಕ್ಳು ಜಾಸ್ತಿ ಪೂಜೆ ಮಾಡಿರೋದಕ್ಕೆ ಆಗಿರೋದು ಸರ್, ಗೆದ್ದಿರೋದು ನಾವು. ಹೌದೌದು, ಎಲ್ಲ ಮಾಡಿದೀವಿ ನೆನ್ನೆ ಉಪವಾಸ ವ್ರತ. ಅದೊಂದೇ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಒಂದು ಹಣ್ಣು ಹಣ್ಣು ಮುದುಕಿಯಿಂದ ಹಿಡಿದು ಒಂದು ಚಿಕ್ಕ ಮಗುವಿಂದ ಹಿಡಿದು RCB ಅಂತ ಅಪ್ಪ ಅಮ್ಮನೇ ಹೇಳ್ಕೊಟ್ಬಿಟ್ಟಿದ್ದಾರೆ. ಈಗ ಪಾಠ ಹೇಳ್ಕೊಡ್ತಾರಲ್ಲ ಮಕ್ಳಿಗೆ ಮನೇಲಿ, ಒಂದು ಸಣ್ಣ ಪುಟ್ಟ ಮಕ್ಳಿಗೆ ಇದು ಅದು ಅಂತ, ಹಂಗೆ RCB ಅನ್ನೋದು ತಲೆಯಲ್ಲಿ ಹೊಕ್ಕೊಂಡ್ಬಿಟ್ಟಿದೆ, ನಮ್ದು ಉಸಿರಾಗಿದೆ ಸರ್. ನಿಜವಾಗ್ಲೂ ವಿರಾಟ್ ಕೊಹ್ಲಿ ಅವರು ನೆನ್ನೆ ಕನ್ನಡ ಭಾಷೆಯಲ್ಲಿ ಸ್ವಚ್ಛಂದವಾಗಿ ಕಪ್ಪು ನಮ್ಮದೇ ಅಂತ ಒಂದು ಮಾತು ಹೇಳಿದ್ರಲ್ಲ ಸರ್, ಅವ್ರಿಗೆ ಇರೋಂಥ ಅಭಿಮಾನನ ನೋಡಿದ್ರೆ ನಾವು ಇನ್ನೂ ಎಷ್ಟು ಅಭಿಮಾನ ತೋರಿಸ್ಬೇಕಪ್ಪ ಇವ್ರಿಗೆ. ನಮ್ಮ ಅಪ್ಪುಗೆ ಹೆಂಗೆ ಅಭಿಮಾನ ತೋರಿಸ್ತಿದ್ವಿ, ಅದೇ ಥರ ಇವ್ರಿಗೆ ಅತಿ ಹೆಚ್ಚು ಅಭಿಮಾನ ತೋರಿಸ್ಬೇಕು ಅಂತ ಅನ್ಸ್ಬಿಟ್ಟಿದೆ ಸರ್.
ಈಗ RCBಗೆ ಸಾಕಷ್ಟು ಜನ ಪ್ಲೇಯರ್ಸ್ ಬಂದರು ಹೋದ್ರು, ಆದರೆ ವಿರಾಟ್ ಕೊಹ್ಲಿ ಅವರು RCB ಉಳ್ಕೊಂಡ್ರು. ಆ ಥರದ ಒಂದು ಆನೆಸ್ಟ್ ಪರ್ಸನಾಲಿಟಿ ನೋಡಿದಾಗ ಹೇಗೆ ಅನ್ಸುತ್ತೆ?
ಅದು ಮಾತೇ ಇಲ್ಲ ಸರ್, ಅದಕ್ಕೆ ಮಾತೇ ಇಲ್ಲ. ಅದಕ್ಕೆ ಇಷ್ಟೊಂದು ಅಭಿಮಾನ. ಹೋಳಿಗೆ ಹಂಚೋದ್ರ ಮೂಲಕ ನಾವು ಸಂಭ್ರಮಿಸ್ತಾ ಇದ್ದೀವಿ. ನಮ್ಮನೆ ಮಗ ನಮ್ಮನೆ ಅವನೇ ಅನ್ನೋ ಥರ ಒಂದು ಫೀಲಿಂಗ್ ಬಂದ್ಬಿಟ್ಟಿದೆ ವಿರಾಟ್ ಕೊಹ್ಲಿ ಸರ್ ಅಂದರೆ. ನಿಜವಾಗ್ಲೂ ಅವರ ಒಂದು ಏನು ಹೇಳ್ತಾರೆ, ಅವ್ರ ಒಂದು ಡೆಡಿಕೇಶನ್ ಇದೆಯಲ್ಲ ಸರ್, 18 ವರ್ಷ ಒಂದು ತಂಡದಲ್ಲಿ ನಿಲ್ಲಬೇಕು ಅಂತಂದರೆ ಅದಕ್ಕೂ ಒಂದು ಈಗ IPL match ಬಗ್ಗೆ ನಿಮಗೆ ಗೊತ್ತು ಸರ್, ನಮ್ಮ ಆ ಟೀಮ್ ಕರೀತಾರೆ ಈ ಟೀಮ್ ಕರೀತಾರೆ ಅಂತ ಹೋಗ್ಬೋದಿತ್ತು, ಆದರೆ ಇದೇ ಟೀಮಲ್ಲಿ ನಿಂತು ಗೆಲ್ಲೋದಿದೆಯಲ್ಲ ನೆನ್ನೆ, ನಿಜವಾಗ್ಲೂ ಅದನ್ನ ಹೇಳೋಕ್ಕೆ ಅಸಾಧ್ಯ.
ಮೇಡಮ್, ಈಗ RCB Jersey colour ಕೂಡ ರೆಡ್, ನೀವು ಕೂಡ ರೆಡ್ ಸ್ಯಾರಿ ಬಂದು ನೈಟ್ ಪ್ಲಾನ್ ಮಾಡ್ಕೊಂಡಿದ್ರೆ ಹೇಗೆ ಈ ಥರ ಕ್ಯೂಟಾಗಿ ರೆಡಿಯಾಗಿ ಬರಬೇಕು, ಸೆಲೆಬ್ರೇಷನ್ ಭಾಗಿಯಾಗಬೇಕು?
ಖಂಡಿತ ಸರ್. ಈಗ ನಮ್ಮ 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 ಮನೆಯವ್ರಿಗೆ ಏನು ಕಲರ್ ಇಷ್ಟ ಅಂತ ನಾವು ಹೆಂಗೆ ಕೇಳ್ಕೊಂಡು ಹಾಕೊಂಡು ರೆಡಿ ಆಗ್ತೀವಿ, ಅದೇ ಥರ ಇದು ನಮ್ಮನೆ ಹಬ್ಬ ಅನ್ನೋ ಥರ ನನಗೆ ಇವತ್ತು ರೆಡ್ ಹಾಕೊಬರ್ಬೇಕು ಅನ್ನೋದಿತ್ತು. ಸೊ ರೆಡ್ ಕಲರೇ ಹಾಕೊಂಡು ಬಂದಿದ್ದೀನಿ. ನಂಗೆ ಆ ಖುಷಿನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಒಂದು ಅದ್ಭುತವಾದ ಒಂದು ಗೆಲುವನ್ನ ತಂದ್ಕೊಟ್ಟಿದ್ದಾರೆ. ರೋಚಕವಾಗಿತ್ತು ಮ್ಯಾಚ್ ಮಾತ್ರ ನೆನ್ನೆ. ಇನ್ನೇನು ಅರ್ಧಕ್ಕೆ ಬಂದಾಗ ಗೆಲ್ತಾರೋ ಇಲ್ವೋ ಅನ್ನೋ ಥರ ಕೆಲವ್ರಿಗಿದ್ರೆ ಮನಸ್ಸು, ಗೆದ್ದೇ ಗೆಲ್ತಾರೆ ಅನ್ನೋದು 90% ಜನಕ್ಕಿತ್ತು. ನಾವೇನು ಅನ್ಕೋತೀವಿ ಅದೇ ಆಗ್ತೀವಂತೆ, ಹಾಗೆ ಅವ್ರು ಏನು ಅನ್ಕೊಂಡಿದ್ ನಾವೇನು ಅನ್ಕೊಂಡ್ವಿ ಹಂಗೆ ಆಯಿತು. ಗೆಲ್ತಾರೆ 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 ಅಂತ ಹೇಳ್ತಾ ಇದ್ರೆ ಅದೊಂದು ಸೈಕಾಲಜಿ ಇದೆಯಂತ ಥರ ಮ್ಯಾನಿಫೆಸ್ಟ್ ಅಂತೆಲ್ಲ ಮಾಡ್ತಾರೆ. ಇವಾಗ ನಾವು ಅನ್ಕೋತಾನೆ ಇದ್ರೆ ಆಗುತ್ತೆ ಅಂತ ಹಂಗೆ ಆಗೋಯ್ತು ಸರ್. ಅದು RCB cup ನಮ್ಮದೇ.
ಅಂದ್ರೆ ಸೆಲೆಬ್ರೇಷನ್ ಬರೀ ಹೋಳಿಗೆ ಸಿಹಿ ಹಂಚಕ್ಕೆ ಸೀಮಿತ ಆಗ್ಬಿಡುತ್ತೆ, ಇಲ್ಲ ಇವತ್ತು ಕೇಕ್ ಮುಂದುವರಿಸ್ತೀವಿ?
ಸರ್. ಇವತ್ತೆಲ್ಲ ಫುಲ್ಲು ಮನೆಯಿಂದ ಹಿಡಿದು ಹೊರಗಡೆ ವಾತಾವರಣ ಎಲ್ಲ ನೋಡಿ ಸರ್ ನೀವು, ಎಲ್ಲೆಲ್ಲಿ ಹೋದ್ರೂ ಹಬ್ಬ ನಡೀತಾ ಇದೆ ಇವತ್ತು. ಎಲ್ಲ ಕಡೆ ಊಟ ತಿಂಡಿ ಸ್ವೀಟು ಎಲ್ಲ ಕಡೆ ಹಂಚ್ತಾ ಇದ್ದಾರೆ. ಮನೇಲೂ ಕೂಡ ಎಷ್ಟೊಂದು ಜನ, ನೀವು ಯೂಟ್ಯೂಬರ್ಸ್ ನೋಡಿದ್ರೆ ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ, ಎಲ್ಲರೂ ಸಿಹಿ ಮಾಡ್ಕೊಂಡು ತಿಂತಾ ಇರ್ತಾರೆ.
ಅಂದ್ರೆ ಒಂದ್ ರೀತಿ ಹೆಣ್ಮಕ್ಳಿಗೆ ಮಹಾಲಕ್ಷ್ಮಿ ಹಬ್ಬ, ಗಂಡ್ಮಕ್ಳಿಗೆ ದೀಪಾವಳಿ ಅಂತನಾ?
100% ಪಟಾಕಿ ಹೊಡೆದಿರೋದೆ ರಾತ್ರಿ ಎಲ್ಲ, ಇವತ್ತೆಲ್ಲ ಹೊಡಿತಾರೆ ಪಟಾಕಿ. <laughs> ನಾನ್ ಪಟಾಕಿ ಹೊಡೆದಿಲ್ಲ, ನಾನ್ ಪಟಾಕಿ ಹೊಡೆದಿಲ್ಲ.
ರಾತ್ರಿ ಹೊಡೆದೀವಿ ನಾವು ಹೆಣ್ಮಕ್ಳೆಲ್ಲ.
ಪಟಾಕಿ ಸೌಂಡ್ ಎಲ್ಲ ಚೆನ್ನಾಗಿ ಕೇಳಿಸ್ತಾ ಇತ್ತು. ನಾವೆಲ್ಲ ಆರಾಮಾಗಿ ಬಾದಾಮಿ ಹಾಲು ಕುಡ್ಕೊಂಡು ಮಲ್ಕೊಂಡ್ವಿ ಸರ್ ನೆಮ್ಮದಿಯಾಗಿ.
ಹಾಲು. ತಮ್ಮ ಹೆಸರು, ಡೆಸಿಗ್ನೇಷನ್?
ಖುಷಿ ವಿನು, KVK foundation ಅಧ್ಯಕ್ಷರು.
Okay, ನಿಮಗೆ ಯಾವ ಥರ ಇತ್ತು ಎಕ್ಸೈಟ್ಮೆಂಟ್ ತಮ್ಮದು?
Thank you.
ನಿನ್ನೆಗೆ ನಮ್ಮ 18 ವರ್ಷದ ವನವಾಸ ಮುಕ್ತಿ ಹೊಂದಿದ್ದೇನೆ. ಈಗ ವಿಜೃಂಭಣೆ ಆಚರಿಸ್ತಾ ಇದ್ದೀವಿ. ಏನು 18 ವರ್ಷದಿಂದ ಈ ಕಪ್ಗಾಗಿ ಸದಾ ಪ್ರಯತ್ನ ಪಟ್ಟಿದ್ರು ದಕ್ಸ್ಕೊಳಕ್ಕಾಗಿತ್ತಿಲ್ಲ. ನಿನ್ನೆ ದಿನ ಆ ಕಪ್ಪು ನಮ್ಮದಾಗಿದೆ. ಕರ್ನಾಟಕದಲ್ಲಿ ಭಾಳ ಸಂತೋಷವಾಗಿದೆ. ಅದೇ ರೀತಿ ಪ್ರಪಂಚಾದ್ಯಂತ ಈ RCB cup ಗೆದ್ದಿರೋದ್ರಿಂದ ಭಾಳ ಸಂತೋಷ ಆಗ್ತಾ ಇದೆ. ತಾಯಿ ಚಾಮುಂಡೇಶ್ವರ ಆಶೀರ್ವಾದದಿಂದ ಕಪ್ಪು ಈ ಬಾರಿ ನಮ್ಮದೇ ಆಗಿದೆ. ಮುಂದಿನ ಬಾರಿನೂ ಕಪ್ಪು ನಮ್ಮದೇ ಆಗುತ್ತೆ.
ನೀವು ಹೇಗೆ ಈಗ ಎಲ್ಲರೂ ಆಲ್ಮೋಸ್ಟ್ ಮೈಸೂರಿನ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಕೂಡ ಬಂದಿದ್ದಾರೆ, ನೀವು ಹರಕೆ ಹೊತ್ತಿದ್ರಿ?
ಎಲ್ಲ ಸ್ನೇಹಿತರು ಹಲವಾರು ಜನ ಪೂಜೆ ಪುರಸ್ಕಾರಗಳು ಮತ್ತು ಭಾಳ ದೇವ್ರ ಮೇಲೆ ನಂಬಿಕೆ ಇರೋಂಥವ್ರು ಹರಕೆಗಳನ್ನ ಸುಧಾ ಕಟ್ಕೊಂಡಿದ್ರು. ಈ ಬಾರಿ ಕಪ್ಪು ನಮ್ಮದೇ ಆಗಲಿ ಅಂತ ಹೇಳಿದ್ದೇನೆ. ಆ ತಾಯಿ ಚಾಮುಂಡೇಶ್ವರಿ ಒಲ್ದು ಕಪ್ಪು ನಮ್ಮದೇ ಆಗಿದೆ. ಮುಂದಿನ ದಿನಗಳಲ್ಲೂ ಕಪ್ಪು ನಮ್ಮದೇ, ನಮ್ಮ ಬೆಂಗಳೂರಿನಲ್ಲೇ ಇರಲಿ ಅನ್ನೋದು ನಮ್ಮ ಒಂದು ಆಶಯ ಕೂಡ.
ಸಿಡಿ ಹಂಚಿದ್ರಿ, ಸಂಭ್ರಮ ಪಟ್ರಿ, ಯಾವ ತರ ಅನಿಸ್ತು ವಿಚಾರ?
ನಾವು ಏನು ನಮ್ಮ ಈ ರಾಜ್ಯದಲ್ಲಿ ನಮ್ಮ ಸಂಸ್ಕೃತಿ ಇದ್ದೇ ಹಬ್ಬ ಹರಿದಿನಗಳಲ್ಲಿ ನಾವು ಹೋಳಿಗೆ ಊಟ ಹಾಕೋದು ಸಹಜ. ಅದೇ ರೀತಿ ಇವತ್ತು ನಮಗೆ ಹಬ್ಬದ ರೀತಿಯಾಗಿದೆ. ಆ ಹಬ್ಬದ ಆಚರಣೆಯನ್ನು ನಾವು ಇವತ್ತೇ ಸುಧಾ ನಾವು ಆಚರಣೆ ಮಾಡ್ತಿದ್ವಿ. ನಮ್ಮ ಸ್ನೇಹಿತರಾದ ನಮ್ಮ KR bank ಅಧ್ಯಕ್ಷರ ಬಸಪ್ಪನವರು ಈ RC cup ಗೆದ್ದಿದ್ದೆ ಆದರೆ ನಾನು ಹೋಳಿಗೆ ಊಟನ ಹಾಕ್ತೀನಿ ಅಂದರು. ಅದೇ ರೀತಿ ಮೈಸೂರಿನ ಎಲ್ಲ 16 ಕ್ಯಾಂಟೀನ್ಗಳಲ್ಲೂ, ಇಂದಿರಾ ಕ್ಯಾಂಟೀನ್ಗಳಲ್ಲಿ ಹೋಳಿಗೆ ಊಟನ ಹಾಕ್ಸ್ತಾ ಇದ್ದೀವಿ ಇವತ್ತು.
ಇಂದಿರಾ ಕ್ಯಾಂಟೀನ್ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತೇಳಿ ಒಬ್ಬಟ್ಟು ಇದು ಹೋಳಿಗೆ ಹಂಚೋಕೆ?
ಇಲ್ಲಿ ಏನಪ್ಪ ಅಂತಂದರೆ ಎಲ್ಲ ಜನರು, ಸಾಮಾನ್ಯ ಜನರು ಸುಧಾ ಇಲ್ಲಿ ಇರ್ತಾರೆ. ಮತ್ತು ಅತಿ ಹೆಚ್ಚು ಆಸೆ ಪಡ್ತಿದ್ದಂಥವ್ರೆ ಇಲ್ಲಿ ಯಾರು ಬಂದು ಊಟ ತಿಂಡಿ ಮಾಡ್ತಾರೆ ಅವರು ನಮ್ಮ ಕಪ್ಪು ನಮ್ಮದಾಗಲಿ ಅನ್ನೋದು ಒಂದು ಅವ್ರಿಗೆ ಹೆಚ್ಚಿನ ಆಸೆಗಳಿತ್ತು. ನಾವು ಬಂದು ನೋಡಿದಾಗ ಅನ್ನಿಸ್ತು ನಾವು ಇದನ್ನು ಇಂದಿರಾ ಕ್ಯಾಂಟೀನಲ್ಲೇ ಮಾಡಬೇಕು ಅನ್ನೋದಕ್ಕೋಸ್ಕರ ಇಂದಿರಾ ಕ್ಯಾಂಟೀನ್ ಆಯ್ಕೆ ಮಾಡ್ಕೊಂಡಿದ್ದಂಥದ್ದು.
17 ವರ್ಷಗಳಿಂದ ಕೂಡ ನಮ್ದೇ ಕಪ್ಪು, ಕಪ್ ನಮ್ದೇ, ಕಪ್ ನಮ್ದೇ. 18ನೇ ವರ್ಷದಲ್ಲಿ ಇಡೀ ನಿರೀಕ್ಷೆ ಇತ್ತ ಈ ಸರಿ ಗೆಲ್ತಾರೆ ಅಂತ ಅನ್ಕೊಂಡಿದ್ರ ನೀವು?
ಇಲ್ಲ, ಈ ಭಾಳ ನಿರೀಕ್ಷೆ ಇತ್ತು ಈ ಬಾರಿ ಈ ಕಪ್ಪು ನಮ್ಮದೇ ಆಗುತ್ತೆ ಅಂತ. ಯಾಕೆ ಅಂದರೆ ಹಿಂದಿನ ದಿನ ಈ ಬಾರಿ ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳ ಎರಡನೇ ಬಾರಿಗೆ ಆಯ್ಕೆಯಾದಂಥ ಸಿದ್ದರಾಮಯ್ಯನವ್ರು ಬಂದಾಗ ಎಲ್ಲರೂ ಹೇಳ್ತಾ ಇದ್ರು, ಇವರು ಕಾಲ್ಗುಣ ಸರಿ ಇಲ್ಲ, ಹಾಗೆ ಹೀಗೆ ಬರಗಾಲ ಅಂತ ಹೇಳಿದ್ದೇನೆ. ಇವ್ರು ಬಂದ ನಂತರ ಈಗ ಎಲ್ಲ ಕೆರೆ ಕಟ್ಟೆಗಳು, ನದಿಗಳು ಎಲ್ಲ ತುಂಬಿ, ಡ್ಯಾಮ್ಗಳು ತುಂಬಿ ಹರಿತಾ ಇದೆ. ಅದೇ ರೀತಿ ಇವ್ರ ಕಾಲ್ಗುಣದಲ್ಲೇ ನಮಗೂ ಒಂದು ಆಸೆ, ಎಲ್ಲ ಹೇಳ್ತಾ ಇದ್ರು ಇವ್ರು ಬಂದಾಗ ಬರಗಾಲ ಅಂತ. ಕಪ್ಪುನು 18 ವರ್ಷದ ನಂತರ ನಮ್ಮದೇ ಆಗಿದೆ. ಅಂದರೆ ಈ ರಾಜ್ಯದ ಮುಖ್ಯಮಂತ್ರಿಗಳ ಹಿಂದುಳಿದ ಒಬ್ಬ ನಾಯಕ ಆಗಿದ್ದು ನಮಗೆ ಸಂತೋಷ ಜೊತೆಗೆ ಇದನ್ನು ಭಾಳ ಒಂದು ಸಂತೋಷ ಅನ್ನೋದು ನನ್ನ ಒಂದು ಆಸೆ ಆಗಿದೆ. ಕ್ರಿಕೆಟ್ನಲ್ಲಿ ಅವರಂಥ ಅಭಿಮಾನಿ ಇಲ್ಲ. ಅವರು ಫ್ಲೈಟಲ್ಲಿ ಇಳಿದ ತಕ್ಷಣನೇ, ಗದಗಿಂದ ಬಂದ ತಕ್ಷಣನೇ ಮೊಬೈಲಲ್ಲಿ ಅದನ್ನು ಲೈವ್ ಆಗಿ ನೋಡ್ತಾ ಇದ್ದದ್ದನ್ನು ನೀವು ಎಲ್ಲ ನೋಡಿದ್ದೀರಿ. ನೀವು ಸಹ ಇದನ್ನು ಬಿತ್ತರಿಸಿದ್ರಿ, ನಿಮ್ಮ ಚಾನಲ್ಗಳಲ್ಲೂ ತೋರಿಸಿದ್ರಿ. ಅವರು ಈ ಕ್ರಿಕೆಟ್ನಲ್ಲಿ ಭಾಳ ಅಭಿಮಾನಿಗಳು ಸುಧಾ.
ಇವತ್ತು ಕೂಡ ಅವ್ರಿಗೆಲ್ಲ ಸನ್ಮಾನ ಮಾಡ್ತಾ ಇದ್ದಾರೆ ಸರ್ ಸಾಯಂಕಾಲ ವಿಧಾನಸೌಧಕ್ಕೆ.
ಹೌದೌದು. ಈಗ ಈ ಕಪ್ಪು 18 ವರ್ಷ, 17 ವರ್ಷ ಇತಿಹಾಸದಲ್ಲಿ ವನವಾಸ ಪಟ್ಟಿದ್ದೀವಿ, 18ನೇ ವರ್ಷಕ್ಕೆ ಬಂದಿದ್ದೀವಿ. ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವ್ರು ಮಾಡ್ತಾ ಇರೋದು ಭಾಳ ಸಂತೋಷದ ವಿಷಯ. ಮತ್ತು ಈ ಕರ್ನಾಟಕದ ಪರವಾಗಿ ಅವ್ರಿಗೆ ನಾನು ಧನ್ಯವಾದಗಳನ್ನ ಸುಧಾ ತಿಳಿಸ್ತೀನಿ. Thank you sir.
Sir, ಅಂತೂ ಇಂತೂ 18 ವರ್ಷ ಆದ್ಮೇಲೆ ಕಪ್ ಹೊಡೆದ್ರಿ. ಹೇಳಿದ ಮಾತಿನ ಪ್ರಕಾರ ಈಗ 16 ಇಂದಿರಾ ಕ್ಯಾಂಟೀನ್ಗಳಲ್ಲೂ ಕೂಡ ತಿಂಡಿ ಹಂಚಿದ್ರಿ.
ಹೌದು ಸರ್.
ಸರ್, ನಿಮ್ಮ ವಾಹಿನಿ ಮುಖಾಂತರ ಎಲ್ಲ ಹೇಳಿದ್ದೆ ಮೊನ್ನೆ. ಏನು ಇಂದಿರಾ ಮೈಸೂರು ನಗರ ಗನ್ ಹೌಸ್ ಹತ್ರ ಇಂದಿರಾ ಕ್ಯಾಂಟೀನ್ ಇದೆ, ಅಲ್ಲಿ ಸಾಂಕೇತಿಕವಾಗಿ ಹೋಳಿಗೆ ಊಟ, ಉಚಿತ ಹೋಳಿಗೆ ಊಟ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದ ನಮ್ಮ ಸ್ನೇಹಿತರೆಲ್ಲರೂ. ಅದೇ ರೀತಿ ಆಯಿತು. ಮತ್ತು RCB ಗೆದ್ದಿದೆ. ಗೆದ್ದಾಗ ಹೇಳಿದ್ದೆ, ಮೈಸೂರು ನಗರದಲ್ಲಿ ಏನು 16 ಇಂದಿರಾ ಕ್ಯಾಂಟೀನ್ ಇದೆ, ಇಂದಿರಾ ಕ್ಯಾಂಟೀನಲ್ಲಿ ಎಲ್ಲರಿಗೂ ಹೋಳಿಗೆ, ಉಚಿತ ಹೋಳಿಗೆ ಊಟ ಕೊಡಿಸ್ತೀವಿ ಅಂತ ಹೇಳಿದ್ದು. ಅದು ಈಗ ಆಗಿದೆ. ಈಗ ಎಲ್ಲನೂ ನೋಡಿ, ಇವತ್ತು KR ಹಾಸ್ಪಿಟ್ಲಲ್ಲಿ ಇಂದಿರಾ ಕ್ಯಾಂಟೀನಲ್ಲಿ ಉಚಿತ ಊಟ ಕೊಡ್ತಾ ಇದೆ. ಭಾರಿ ಖುಷಿಯಾಗಿ ಎಲ್ಲರೂ ಜನ ಬಂದು ಭಾಗವಹಿಸಿದ್ದಾರೆ. ಭಾರಿ ಹೆಮ್ಮೆ, ಖುಷಿ ಆಗ್ತಾ ಇದೆ ನನಗೆ.
ಯಾಕೆ ಸರ್ RCB ಮೇಲೆ ಇಷ್ಟೊಂದು ಅಭಿಮಾನ, ಪ್ರೀತಿ ನಿಮಗೆ?
ಸರ್, ನಮ್ಮ ಇದು ಕರ್ನಾಟಕದ ಇದು ಬೆಂಗಳೂರು, ಅದಲ್ಲದೆ RCB ನಮ್ಮ ಖುಷಿ ಅಲ್ವಾ ಸರ್? ನಮ್ಮ RCB ಖುಷಿ ಇದೆ, ಅದರಿಂದ ಅಭಿಮಾನನೂ ಇದೆ ಅದ್ರ ಬಗ್ಗೆ. ಇವತ್ತು ನಿನ್ನೆ ನೆರವೇರಿದೆ 18 ವರ್ಷ ವನವಾಸದಿಂದ ಮುಕ್ತಿಪಟ್ಟು ಇವತ್ತಿಂದ ಹೊಸ RCB ಆಗಿ ಇನ್ನು ಮುಂದೆ ಏನು ಕಪ್ ಬಂದರೂ ನಮ್ಮ RCಗೆ ಬರಂಗಾಗಲಿ, RCBಗೆ ಬರಂಗಾಗಲಿ ಅಂತ ನಾನು ಭಾರಿ ತುಂಬ ಹೃದಯದಿಂದ ಹೇಳ್ತೀನಿ ಸರ್.
ಸರಿ, ಈ ಕಪ್ಪು ವಿರಾಟ್ ಕೊಹ್ಲಿ ಅವರಿಗೆ ಅರ್ಪಣೆ ಅಂತ ಬಿಟ್ಟು ಎಲ್ಲ ಆಟಗಾರರು ಕೂಡ ಹೇಳ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಏನು ಹೇಳ್ತೀರಾ? 18 ವರ್ಷಗಳಿಂದ ಕೂಡ ನಮ್ಮ ಟೀಮಲ್ಲಿ ಆಡ್ತಾ ಇದ್ದಾರೆ.
ಪಾಪ ಅವರು, ಹೌದು, 18 ವರ್ಷದಿಂದ ಅವರು ಇದ್ದರು ಜೊತೇಲಿ. ಆ ಕಪ್ಪು ತಗೊಳ್ಳೋ ತನಕನೂ ಅವರು ವನವಾಸ ಪಟ್ಟಿದ್ರು. ಇವತ್ತು ಸಿಕ್ಕಿದೆ. ಅವರು ಅದನ್ನು ಆ ವಿರಾಟ್ ಕೊಹ್ಲಿ ಅವ್ರಿಗೇನೆ ಅರ್ಪಿಸಿದ್ರು ಉತ್ತಮ. ಯಾಕೆಂದರೆ ಅವ್ರು ನಿವೃತ್ತಿ ಆಗ್ತಾ ಇದ್ದಾರೆ ಈಗ. ಅದಲ್ಲದೆ ಇದು RCB ಗೆದ್ದಿದ್ದಾರೆ, ಭಾರಿ ಖುಷಿ ಆಗ್ತಾ ಇದೆ. ಅವ್ರಿಗೆ ಸಲ್ಲಿ ಅಂತ ನನ್ನ ಆಸೆ ಸರ್.
ಎಷ್ಟು ಸಾವಿರ ಹೋಳಿಗೆಗಳು ಸರ್? ಇಲ್ಲ ಅಂದ್ರೆ ಅನ್ಲಿಮಿಟೆಡ್
ಸರ್, ಈಗ ನಾನು ಒಂದು 3000 ತನಕ ಮಾಡಿಸಿದ್ದೀನಿ ಸರ್. ಈಗಾಗಲೇ ಇಲ್ಲಿ ಇಂದಿರಾ ಇಲ್ಲೂ ಕೊಟ್ಟಿದ್ದೀನಿ. ಎಲ್ಲ ಇಂದಿರಾ ಕ್ಯಾಂಟೀನ್ಗೆ ಈಗ ಈಗ ಹೊರಡ್ತಾ ಇದ್ದೀನಿ. ಹೋಗಿ ಎಲ್ಲರಿಗೂ ಅಲ್ಲಿ ಉಚಿತ ಊಟ, ಯಾರೂ ದುಡ್ಡು ಕೊಡಬೇಡಿ, ಊಟ ಮಾಡಿ ಅಂದಿದ್ದೀನಿ. ಇಲ್ಲಿ ಆರಾಮ ಖುಷಿ ಹಾಕಿ ಊಟ ಮಾಡ್ತಾ ಇದ್ದಾರೆ. ನನಗೂ ಖುಷಿ ಆಗ್ತಾ ಇದೆ. ನಾಲ್ಕು ಜನ ಊಟ ಮಾಡಿದ್ರು ನನಗೆ ಖುಷಿ ಆಗುತ್ತೆ. ಮಾಡಲಿ ಸರ್, ದೇವರು ನನಗೂ ಕೊಟ್ಟಿದ್ದಾನೆ, ಅವ್ರಿಗೂ ಕೊಡ್ತೀನಿ ಸರ್ ನಾನು. ಅದರಿಂದ ಏನು ಖುಷಿ ಆಗ್ತಾ ಇದೆ ಸರ್.
ಅನ್ನೋದಾತ ಸುಖಿಭವ.
ಇರಲಿ ಸರ್, ನೀವು ಏನು ಹೇಳ್ತೀರ ಹಂಗೆ. <laughs> Okay sir, thank you ಅಣ್ಣ.
Okay sir, thank you.